ತಂಗಿ ಏನವ ಮನ್ಯಾಗ ಕೂತ್ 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 ಬ್ಯಾಸರ ಆಗ್ತದ ನೋಡಿ ಜನ್ಮ. ಅಯ್ಯ ತಾನು ಕುಂದ್ರು, ಅಲ್ಲಿ ಮನ್ಯಾಗಿದ್ದಾಗ ಏನದ ಮಾಡಿ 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 ಜೀವ ಬ್ಯಾಸತ್ತದತ್ತಿದಿ, ಇಲ್ಲಿ ಏನದ ತಾನು ಕೂತ್ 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 ಜೀವ ಬ್ಯಾಸರ ಆಗ್ಯದಂದ್ರೆ ಹೆಂಗ ಜೀವ ಎಲ್ಲಿ ಕೂತಿರಲಿ ಬಿಡು ಖರೆ ಇದು. ಈ ಮತ್ತೆ ಹೋಗಿಂದ ಏನದ ಮಾಡೋದಿದ್ದೆ ಅದ, ಈಗ ಏನು ಮಾಡ್ಬೇಡ ಸುಮ್ ಕುಂದ್ರು. ಅಯ್ಯ ಎಟ್ಟತ್ ಕುಂದ್ರು ದೇವ ಮನ್ಯಾಗ ಹಿಂಗೆ ಎಲ್ಲರ ಕೆಲ್ಸಕ್ಕೆ ಹೋಗು ನಡಿ ಇಬ್ರು ಕುಡ್ಕಿಸಿಂದ್ರು. ಎಲ್ಲಿ ಹೋತೇವ ಕೆಲ್ಸಕ್ಕೆ? ಕೆಲಸ ಮಾಡೋರಿಗೆ ಕೆಲಸ ಸಿಗಾವಲ್ಲ, ನಮಗೆಲ್ಲಿ ಸಿಗ್ತಾವ? ಅಯ್ಯ ಏ ಕೇಳಲ್ಲ, ಇದಕ್ಕೆ ದಿನ ಹೊಕ್ಕರಲ್ಲ ಹೊಲಗಳಿಗೆ ಕೇಳ, ನಾವು ಹೋದ್ರ ಹೋಗೋಣ. ಏನು ಮಾಡ್ತೇವ ಮನ್ಯಾಗ ಕೂತ್ ಕೂತು ಜಡ್ಡು ಹೊಡ್ದಂಗ ಆಲಕತ್ತ ಇವ ನನಗ್ರಿ. ಅಯ್ಯ ಬ್ಯಾಸರಾಗಿತ್ತ ಹೋಗಿ ಹೊರಗೆ ಬಂದಿಟ್ಟ ಹಾಂಗೆ ತಿರ್ಗಾಡ್ಕೊಂಡ್ ಬರಲ್ಲ ಯಾಕ? ಹೊರಗೆ ಎತ್ತ ಹೋಗಿ ತಿರ್ಗಾಡ್ತದ ಗಂಡಸರ, ನಾವೇನು ಹೊರಗೆ ಹೋಗಿ ಕಿಸಿದ್ರೆ ಏನದ ಹಾಂಗ ಅಲ್ಲಿ ಹೋಗಿ ಕೂತೆ ಇಲ್ಲಿ ಹೋಗಿ ಕೂತೆ ಅತ್ತೆ ಚಂತನ ಬಸ್ ಸ್ಟ್ಯಾಂಡ್ ಮೇಲೆ ತಿರುಗಾಡಿ ಅಲ್ಲಿ ಕೂತು ಇಲ್ಲಿ ಕೂತು ಕಾಲ ಕೈಲಕ ಇಲ್ಲಿ ಬಿಡು ಖರೆ. ಹೋದ್ರೆ ಇನ್ನೊಬ್ಬರ ಮನೆಗೆ ಹೋಗ್ಬೇಕು, ಇನ್ನೊಬ್ಬರ ಮನೆಗೆ ಹೋದ್ರೆ ಎಟ ತಿಂತನ ಕೂರೋದಕ್ಕದ ಕೂತ್ರ ಅದೇ ಒಂದು ಅರ್ಧ ತಾಸ ಅಟ್ಟೆ ಅಲ್ಲ, ಮತ್ತೆ ಅವ್ರಿಗೂ ಮನೆಯವ್ರಿಗೂ ಭಾಳ ತನಕ ಕೂತ್ರ ಬ್ಯಾಸರ. ಮತ್ತೆ ಕೇಳ್ತೇನೆ ಇನ್ನ? ಹ್ಞೂ ಕೇಳ್ತೇನೆ ಇನ್ನ ಅಂದ್ರೆ ಮತ್ತೆ ಏನು ಮಾಡ್ಲಿ ಯಾಕ? ನಾನು ನಿನ್ನ ಜೊತೆ ಮನೆಗೆ ಕೂತಿಲ್ಲ, ಕೆಲಸಕ್ಕರ ಹೋಗಿದ್ದೆ ನಾನು ಕರೆ. ಈಗ ಎಲ್ಲಿ ಕೆಲಸ ತಲೆ ತೇಸಿದ್ರೆ ಮನೆಯಾಗೆ ಬಿಟ್ಟು ಕೂತೀನಿ. ಈಗ ನಾನು ಕೆಲಸ ಮಾಡಕ್ಕೆ ಈ ಕೆಲಸ ಸಿಗವಲ್ಲ, ಮತ್ತೆ ನೀನು ಈ ಕೆಲಸಕ್ಕೆ ಹೋಗ್ತೀನಿ ಅಂತ ಎಲ್ಲಿ ಸಿಗ್ತಾವ ಯಾವ ಕೆಲಸ? ಏನು ಮಾಡ್ತೇವ ಬ್ಯಾಸ್ರಾಗ ಜೀವ ಅಂದಂಗ ಏನೋ ಹೇಳ್ಬೇಕಂದ್ ನೋಡಿ, ಏವ ನೆನಪಿಲ್ಲ ನನಗೆ. ಆಯ್ಕಿನ ಮಗ ಬಂದಲ್ಲ ಕಲ್ಲವನ ಮಗ ನೋಡಿದೆ ಪಾಪ, ಎಷ್ಟು ವರ್ಷ ಆಯ್ತು ಏನು ಸುದ್ದಿ ಸತ್ತನತ್ತೆ ಬಿಟ್ಟಿದ್ರು, ಈಗ ಮನೆಗೆ ಹೊಳಿ ಬತ್ತಲ್ಲ. ಹ್ಞೂ ನೋಡವ ಹೆಂಗೈತಿ ದೇವ್ರ ಆಟ ಅಂತೀಯೇನು
ಯವ್ವಾ ಯವ್ವಾ.
ತಂಗಿ ಒದರ್ದಂಗಲ್ಲ ಯಾರು? ಹ್ಞೂ ನಾಯಕ ಯಾರು?
ಸಣ್ಣ ನಾನೇ ಇದೀನವ.
ಯಾಕ ನಿನ್ನ ಮಗನೇ ಬಂದ ನೋಡು, ತಡಿ ಏನು ಎಂತ ಕೇಳ್ಕೊಂಬರ್ತೀನಿ, ಎದ್ದು ಬರಬೇಡ ಸುಮ್ಮ ಇಲ್ಲೇ ಕುಂದ್ರು. ಅಯ್ಯ ಬರ್ತೀನಲ್ಲ ಅಯ್ಯೋ ನಾನು ಹೊರಗೆ ಏನು ಕುಂದಿರ್ಲಿಲ್ಲಿ, ನಡಿ ನೋಡೋಣ ಏನು ಮಾತಾಡ್ತಾನೆ, ನಾನು ಬರ್ತೀನಿ. ಅಲ್ಲ ಬ್ಯಾಡ ಅಂದ್ರೆ ಕೇಳಂಗಿಲ್ಲ ಲೆಕ್ಕ, ನೀನು ಸುಮ್ ಕುಂದ್ರು. ನೀ ಮತ್ತೆ ಅಲ್ಲಿ ಬಂದೆ ಅಂದ್ರೆ ನೀನು ನೋಡಿ ಕಿಸಿ ಯವ್ವ ಹಾ ಹ್ಞೂ ಮತ್ತೆ ಹತ್ತು ಕರೆದು ಮಾಡಿ ಕಿಸಿದ್ರ ಮಾತಾಡ್ದಂಗೆ ಮಾಡಿದ್ನಂದ್ರೆ ಮತ್ತೆ ನೀ ಕರಿ ಕಿಸಿ ಹೋಲಕ್ ನಿಂದಿರ್ತಿ. ಬೇಡ ಇಲ್ಲೇ ಕುಂದ್ರು, ನಾನೇ ಮಾತಾಡಿ ಕಿಸಿ ಕಳಿಸ್ತೀನಿ ಅವ್ನಿಗೆ ಹೊಳ್ಳಿ. ಯವ್ವ ಹೋಲಿ ಬಿಡ ಪಾಪ ನನ್ನ ಮಗ ಬಂದೈತಿ ಯವ್ವ ಅಂತೇಳಿ ಕರಿಲಕ, ಈಗ ಮತ್ತೆ ಎಲ್ಲರ ಜೊತೆ ಜಗಳ ಮಾಡ್ತೇವ, ಮೊನ್ನೆ ಮನಾರ್ ಜಗಳ ಮಾಡಿ ಕಿಸಿ ಬೈದಿನಿ ಅದಕ್ಕೆ. ಅಯ್ಯಯ್ಯ ಹಂಗಾರೆ ನಿನಗೆ ಹೋಗ್ಬೇಕಂತ ಮನಸ್ಸು ಅದನ ಈಗ? ಹಂಗ ಮನಸ್ಸತ್ತು ಏನಿಲ್ಲ ಖರೆ, ಏನು ಮಾಡ್ಲ ತಂಗಿ, ಇನ್ನ ಎಷ್ಟು ನಿನ್ನ ಬಲಕ್ಕೆ ಇರ್ಲಿ ಹೇಳು, ನಿನಗೂ ಅಜ್ಜಿನೇ ಅಲ್ಲವ, ನಿನಗ ಮಗ ಅದು ಒಂದೇ ದುಡ್ಡು ತಂದು ಹಾಕೋದು. ಈಗ ಸುಮ್ಮನೆ ನಾನು ಹೋಗ್ಬೇಕಂದ್ರ ನಿನ್ನ ಸಂಸಾರನು ವಾಜ್ ಹೋಗತ್ತ ವಿಚಾರ ಮಾಡೀನಿ ನಾನು. ಈಗ ನೋಡು ಇಟ್ಕೊಂಡಾಕೆ ನಾನು ಹಾಂ ತಂದು ಹಾಕೋ ನನ್ನ ಮಗ ಮಾಡಿ ಹಾಕಕ್ಕೆ ನಾನು, ನಮಗೇ ಅದು ಅನಿಸಿಲ್ಲ ಅಂದ ಬಳಕ ನೀ ಯಾಕೆ ಹಂಗೆ ಅನ್ಕೋತಿ? ಅಲ್ಲ ತಂಗಿ ನಿನಗೆ ಹಂಗೆ ಅನ್ಸಿಲ್ಲ ತೇಕಿಸಿದ್ರೆ ಏನದ ಹಂಗೆ ಇರೋಂದೆ ನನಗಿಲ್ಲಿ? ಅಯ್ಯ ಹಂಗ ಅಂದು ಇರೋಂದೆ ನನಗಿಲ್ಲಿ ಅಂದ್ರೆ ಇರೋಲ್ಲ, ಏನು ಯಾರು ಕೇಳೋದಿನ ಏನು? ಒಂದೇ ತಾಯಿ ಹೊಟ್ಟೆ ಹುಟ್ಟಿದರದೀವಿ, ಏನು ಬೇರೆ ಬೇರೆ ಅದೀವಿ, ಏನು ಹಂಗೆ ತಿಳ್ಕೊಳಕ ಹಿಂಗೆ ತಿಳ್ಕೊಳಕ? ಹಾಂ ಏನಿಲ್ಲ ಸುಮ್ ಕುಂದ್ರ ನಾ ಹೋಗಿಸಿದ್ರೆ ಏನು ಅಂತ ಕೇಳ್ತೀನಿ ಬರಬೇಡ. ಅಲ್ಲ ಅಯ್ಯ ಅಲ್ಲ ತಂಗಿ ತಂಗಿ ನಿಂದ್ರ. ಯವ್ವಾ ಹೋಗೇ ಬಿಟ್ಲ, ಇನ್ನೇನು ಮಾತಾಡ್ತಾಳ ಏನು ಬಿಡ್ತಾಳೆವ, ಬರಲಾಗೇನು ಬರಲಾಗೇನು ಅಲ್ಲಕತ್ತಿದ್ದೆ ಬಂದಾನ, ಏನೋ ಮಾತಾಡಿ ಕಿಸಿನ ಒಳಗೆ ಕಳಿಸ್ತಾಳ ಏನು ಯಾರಿಗೆ ಗೊತ್ತ. ಊರಾಯ್ತ ಕಡೆ ನಾತ್ ಮಾಡಿದ್ದೆ, ಇನ್ನು ಇಲ್ಲೇ ಇರೋ ತಳಕಿ ಹೆಂಗೆ ಮಾಡಲಿ?
ಅಲ್ಲ ಓ ಅಂದಂಗೈತಿ, ಇನ್ನ ಯಾರು ಹೊರಗೆ ಬರವಲ್ರಲ್ಲ, ಮನ್ಯಾಗ ಅದಾರ ಇಲ್ಲ? ಹಾಂ ಹೆಂಗೆ ಮಾಡಲಿ?
ಯವಾ ಯವಾ.
ಯಾರಪ್ಪ ನೀನು?
ಅಲ್ಲ ಸಣ್ಣವ, ಏನು ಹಿಂಗಲಕತ್ತಿಯಲ್ಲ ಯವ?
ಹೆಂಗಲಕತ್ತೀನಪ್ಪ? ಯಾರು ನೀನು ಮತ್ತ? ಯಾರ ಏನೋ ನಮಗೆ ಮತ್ತ ಅವತ್ತ ಯಾರು ನೀವು ಸಂಬಂಧ ಇಲ್ಲ, ನಮ್ಮ ಮನೆ ಬರೋ ಹರ್ಕತ್ತಿಲ್ಲ ಅಂತ ಮಾತಾಡಿದ್ರಿ. ಮತ್ತ ಅದಕ್ಕೆ ಯಾರ ಏನ ನಾವರ ಹೆಂಗ ಮಗ ತಿಳ್ಕೊ ಮಾತಾಡೋಣ ಅಂತ ಕೇಳಕತ್ತೀನಪ್ಪ ನಾನು.
ಅದೇನೋ ಸಿಟ್ನ್ಯಾಗ ಮಾತಾಡಿನ ಬಿಡವ, ಏನು ಇದನ್ನ ಹಿಡ್ಕೊಂಡು ಕೂತಿರಲ್ಲ ನಾನು ಅಕ್ಕ ತಂಗಿ.
ಹಾ, ಅಕ್ಕ ತಂಗಿ ಇದನ್ನ ಹಿಡ್ಕೊಂಡ್ ಕುಂದ್ರಲಕ ನೀ ಮರಿಲಾರ್ದಂತದ್ ಮಾತಾಡಿಲ್ಲಪ್ಪ, ಮನ ದೊಡ್ಡ ದೊಡ್ಡವೇ ಮಾತಾಡಿದಿ.
ಏ ಹೋಲ್ ಬಿಡು ಸಣ್ಣ, ಏನು ಮಾಡೋದು ಅದೇ ಹೇಳಕತ್ನಿಲ್ಲ ಸಿಟ್ನೆ ಮಾತಾಡಿನ ಅಂತೇಳಿ. ಅದು ಹೋಲ್ ಬಿಡು. ಈಗ ಅವೆಲ್ಲ ಅವು ಕರಿ, ಅವು ಬಾ ಕರ್ಕೊಂಡು ಹೋಗಿ ನಮ್ಮ ಮನೆಗೆ.
ಅವ್ವ ಯಾವ ಅವ್ವ ನಿನಗೆ? ಯಾರು ಅವ್ವಾರ? ಅವ್ ಇಲ್ಲ ನಿನಗ. ಹಾ, ಆಕಿ ಸಂಬಂಧ ಇಲ್ಲ, ಸೂದ್ರಿಲ್ಲ ನಿನಗ, ಬರಂಗಿಲ್ಲ ಆಕಿ. ಯವ್ವ ನಾವಲೆ ಎಲ್ಲಿ ಜಗಳನೆ ಮಾಡ್ತಾನೆ ಯಾರಿಗೆ ಗೊತ್ತಿಗೆ. ಹೋಗ್ಬೇಕಂದ್ರೆ ಹೊರಗೆ ಬರ್ಬಡ್ತೇಳ, ಏನು ಮಾಡ್ಲಿ?
ಏ ನೀನು ಅವನು ಯಾಕೆ ಹಿಂಗೆ ಮಾತಾಡಕತ್ತಿ?
ಯಾಕೆ ಹಿಂಗೆ ಮಾತಾಡಕತ್ತೀನ್ರ? ಯಾಕಂತ ಗೊತ್ತಿಲ್ಲ ನಮಗ. ಹಾ, ಇವೆಲ್ಲ ಮಾತು ತೆಗೆದೋರು ಯಾರು ಹೇಳು ನೋಡು. ಹಿಂಗೆ ಮಾತಾಡಕ್ ಕಾರಣ ಏನು? ಹಾ, ಹಿಂಗೆ ಮಾತಾಡಕ್ ಕಾರಣ ಯಾರು ಅದು ಹೇಳು.
ಕಾರಣ ಆ ಕಡೆ ತಪ್ಪಾಗದ, ಈ ಕಡೆ ತಪ್ಪಾಗದವ. ಏನು ಮಾಡೋದು ಈಕೆ ನಮ್ಮ ಸಮಾಧಾನಲಿತ್ರ ಇದ್ರೆ ಯಾವುದೋ ಹಾಕಿದಿಲ್ಲ. ನಮ್ಮ ಮೌನು ಏನದ ಆ ಸಿಟ್ನೆ ಮಾತಾಡಿದ್ಲು, ನಾನು ಹಾಗೆ ಅವನಗಪ್ಪ ಸಿಟ್ನೆ ಮಾತಾಡಿನಿ. ಬರಬರ ಏನದ ಏನು ಒಂದೆರಡು ಮಾತು ಮಾತಾಡಿದ್ರೆ ಏನದ ಬರಬರ ಮನೆ ಬಿಟ್ಟು ಬಸಿ ಬಂದು ಕೂತ್ರೆ ಹೆಂಗೆ ಹೇಳು? ಏನು ಯಾರ ಮನೆಗೂ ಜಗಳನೇ ಆಗುದಿಲ್ಲ, ನಮ್ಮ ಮನೆಗೆ ಆಗಿತ್ತಾ? ಹಾಂ, ಬಿಟ್ಟು ಬರ್ಬೇಕು ಯಾಕೆ ಹೇಳು ಅವ್ವ.
ಅವ್ವರೇ ಮಗನ, ಅಲ್ಲ ಬಿಟ್ಟು ಬರ್ಬೇಕಾಕತ್ ಕೇಳ್ತಿದ್ದಿ ಮಗನ. ಅವಾಗ ಯಾಕೆ ಬರೋತಿಗೆ ಹೋಗ್ಬಳತೈಸಿ ತಡೆದಿದ್ದಿಂದ್ರ ಆಕೆ ಯಾಕೆ ಬರ್ತಿಳು?
ಏ ಸಣ್ಣ, ಏನು ಮಾಡೋದು ಮತ್ತೆ? ಅವ ನಮ್ಗೆ ಹಂಗೆ ಅಂತ ಪರಿ ಸಿಟ್ಟಿತ್ತವ, ಏನು ಮಾಡಿದ್ವಿ ನಾವು? ಹೋಗ ಹೋಗಿಸಿದ ಭಾಳ ತಾನೇ ಸಂಜೆಗೆ ಬರ್ತಾ ಬಿಡು, ಸಿಟ್ಟು ಇಳಿದ್ಗಳೈತೆ. ನಾಗಪ್ಪಾಗಿನಿ ಅವನವನು ಬಂದಕ್ಕೆ ಇಲ್ಲೇ ಕೂತ್ಬಿಟ್ಟಾಳ, ಬರೋವಳು ಮನೆಗೆ ಎದೇದಿ.
ಹಾ ಆಯ್ತಪ್ಪ, ಆಕಿಗೆ ನಿಮ್ಮ ಅವ್ವ ಸಿಟ್ಟು ಇಳ್ದಿಲ್ಲ. ಆಕೆ ಸಿಟ್ಟು ಇಳಿದ ಮ್ಯಾಗ ಏನಾರ ಬರ್ತಾಳ, ಈಗ ಬರಂಗಿಲ್ಲ ಹೇಳಾಕಿ. ಹ್ಞೂ, ಬರಲ್ಲಗಿ.
ಅಲ್ವೇ ಅಲ್ಲ, ಎಲ್ಲ ಒಟ್ಟು ನೀನೇ ಮಾತಾಡಕತ್ತಿಲ್ಲ. ನಿನ್ನ ಅವನು ಅವು ಇಲ್ಲ, ಅವು ಕರಿ, ಅವನ ಬೈಲೆ ಕೇಳ್ತೀನ. ಹ್ಞೂ, ನೀ ಹೇಳಿದ್ರ ಕೇಳಂಗಿಲ್ಲ, ಅವು ಕರಿ, ಅವನ ಬೈಲೆ ಕೇಳಿ ಏನಂತ ಕೇಳಿ ಮಾಡಿ ನಾ ಏನದ ಹೋಗ್ತೀನಿ, ಅಲ್ಲಿ ತನಕ ಹೋಗಂಗಿಲ್ಲ.
ಅವು ಬರಂಗಿಲ್ಲಪ್ಪ. ಅವು ಮಾತಾಡೋದು ಬೇರೆ, ನಾ ಮಾತಾಡೋದು ಬೇರೆನ? ಈಗ ಅವು ಬಂದ್ರು ಅದೇ ಮಾತಾಡಕ್ಕಿ. ಈಗ ನಾ ಮಾತಾಡಿದ್ನಿಲ್ಲ ಅವೇ ಮಾತಾಡಕ್ಕಿ. ಇವ ಮಾತು ಕೇಳಿ ಕದ್ದಿ ಹಚ್ತಾಳೆ ಯಾರಿಗೆ ಗೊತ್ತಾ? ಸುಮ್ಮನೆ ನಾನೇ ಹೊರಗೆ ಹೋಗ್ತೀನಿ ತಡಿ. ಏನಪ್ಪ ಯಾಕೆ ಬಂದಿದ್ದಿ ಹೇಳು. ಯಾಕ? ಅಲ್ಲ ನೀನು ನಾ ಹೊರಗೆ ಬರ್ಬೇಡ ಏನಿಲ್ಲ, ಮತ್ತೆ ಯಾಕೆ ಬಂದಿ? ತಡಿ ತಂಗಿ ತಡಿ, ನೋಡೋಣ ಯಾಕೆ ಬಂದ ಕೇಳ ಕೇಳ್ತೀನಿ ತಡಿ ಒಂದಿಟ್ಟು. ಕೇಳಕ್ಕೇನದ ನಾ ಇಲ್ಲಿ ಹೇಳಕತ್ತಿಲ್ಲ ಅವನಿಗೇನು. ತಡಿ ತಡಿ ಜರ ತಡಿ, ನಾನು ಮಾತಾಡ್ತೀನಿ ತಡಿ, ಹೆಂಗ್ಯಾಕೆ ಮಾಡ್ತಿ? ಆಯ್ತು ಮಾತಾಡವ, ಏನು ಮಾತಾಡ್ತಿ?
ಏ ಯವ್ವ ಬಾರ್ ಬೇ ಮನೆಗೆ. ಏನು ನಾವು ಸಿಟ್ಟು ಬರ್ತೈತೆ, ನಾ ಬಿಟ್ಟು ಕೂತ್ರ ನೀ ಏನು ಬರ್ಲೇಕೈತಿ ಇರಲಿಲ್ಲ ಮನೆಗೆ. ಏನು ಮನೆ ಬಿಟ್ಟು ಇಲ್ಲೇ ಅಕ್ಕ ತಂಗಿ ಇಬ್ರು ಜೋಡಾಗಿರ್ಬೇಕಂತ ತೀರ್ಮಾನ ಮಾಡಿದ್ರೆ ಹೆಂಗ?
ಹ್ಞೂನಪ್ಪ, ಮತ್ತೆ ಯಾರು ದಿಕ್ಕಾರ ಹೇಳ ನನಗೆ? ನನಗೆ ಯಾವ ಸಂಸಾರ ಇಲ್ಲ, ಮಗ ಇಲ್ಲ, ಏನಿಲ್ಲಪ್ಪ. ನಾ ಒಬ್ಬಾಕಿ ಎಲ್ಲ ಇದನ್ನು ಇಲ್ಲಾರ್ದಂಗದೀನಿ. ನನಗೆ ಆಕೆ ಒಬ್ಬಾಕಿ ತಂಗಿ ತಾಳ, ಅದಕ್ಕೆ ಏನಾರ ಆಕಿ ಏನು ಬಲ್ಯಾಕ ಕಸಿ ಬಂದು ನಾನು ಅದೀನಿ. ಏನು ಮಾಡೋದೇನು? ನನಗೇನಾರ ಮನಿ ಮಠ ತಿತ್ತಂದ್ರೆ ನನಗೆ ನೆನಪಾಗಿ ನಾನು ಬರ್ತೀನಿ. ಅದು ಏನೂ ಇಲ್ಲ ಕೇಳ, ನನ್ನ ತಂಗಿ ಬಲ್ಯಾಕ ಅದೀನಿ ನಾನು.
ಏ ಯವ್ವ ಬಾರವ, ಏನು ಸಣ್ಣ ಹುಡುಗರಪ್ಪ ಯವ್ವ ನೀನು, ನನಗಿದೇ ಆಗಿ ಬರಂಗಿಲ್ಲ ನೋಡವ. ನೀ ಮಂಡ್ ಹಚ್ಚಿದೆ ಅವ್ರು ಹೊಟ್ಟೆ ಬಿಡುದಿಲ್ಲ, ಮಂಡ್ತನೇ ಮಾಡ್ಕೊತ ಹೋಗಿ ನೀ. ಮತ್ತು ನೀ ದೊಡ್ಡಕ್ಕಿದಿ, ನೀನು ಎಲ್ಲನೂ ಸಂಭಾಳ್ಸ್ಕೊಂಡು ಹೋಗೋ ಬುದ್ಧಿ ಇರ್ಬೇಕವ. ನೀ ಎಲ್ಲ ಬಿಟ್ಟು ನಿನ್ನೆ ಸಂಭಾಳ್ಸ್ಕೊಂಡು ಹೋಗೋ ಬುದ್ಧಿ ನಮಗೆ ಇರ್ಬೇಕಂದ್ರೆ ಹೆಂಗೆ? ನಾವು ನಿನಕಿನ್ನ ಸಣ್ಣವರು, ಎಲ್ಲನೂ ನೀನು ಒಂದಿಟ್ಟು ಅರ್ಥ ಮಾಡ್ಕೋಬೇಕವ. ಹಿಂಗೆ ಮಾತಾಡಿದ್ರೆ ಏನು ಹೇಳ್ಬೇಕು ನಿನಗೆ?
ಇಲ್ಲಪ್ಪ, ಆ ದೇವರ ನನಗೆ ಅರ್ಥ ಮಾಡ್ಕೊಳ್ಳೋ ಬುದ್ಧಿ ಕೊಟ್ಟಿಲ್ಲ, ನನಗೆ ಅರ್ಥ ಮಾಡ್ಕೊಳ್ಳೋಕ್ಕೂ ಬರಲ್ಲಪ್ಪ. ನೀ ಅರ್ಥ ಮಾಡ್ಕೊತಿಲ್ಲ, ನೀ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಇರಬೇಕು. ನನಗೆ ಯಾಕೆ ಹೇಳಕ್ ಬಂದಿದ್ದೀ ಈಗ?
ಅಲ್ಲವ, ನನಗೆ ಕೇಳಕ್ ಬಂದಿ ಅಂದ್ರೆ ಮತ್ತೆ ಯಾರಿಗೆ ಹೇಳ್ಬೇಕು? ಈ ಜಗಳ ಮಾಡಿ ಮನೆ ಬಿಟ್ಟು ಬಂದವ್ರು ಯಾರು? ನೀನೇ ಇಲ್ಲ, ಮತ್ತೆ ನಿನಗೆ ಹೇಳ್ಬೇಕು ನಾನು, ಅದಕ್ಕೆ ನಿನಗೆ ಹೇಳಕತ್ತೀನಿ.
ಅಲ್ಲಪ್ಪ, ಜಗಳ ಎಷ್ಟು ದಿನ ಆಯ್ತು ಹೇಳು? ಹಾಂ, ಎಷ್ಟು ದಿನ ಆಯ್ತು? ಹದಿನೈದು ದಿನ ಮ್ಯಾಲ ಆಯ್ತು. ಹಾಂ, ಅವಾಗಿಲ್ಲಾರ ಕಾಳಜಿ ಅವ್ರ ಮ್ಯಾಗ ಈಗ ಯಾಕೆ ಬತ್ತು?
ಏ ನೀನು, ನಾನು ಅದೇ ಹೇಳಕತ್ತೀನಿ, ಸಿಟ್ಟು ಬರ್ತಾ ಅಂತ ಹೇಳಿ ಏನದ ನಾ ಸುಮ್ ಕೂತೀನಿ, ನೀ ಏನು ಬರ್ಲಾಕೈತಿ ಇಲ್ಲವ ಮನೆ ಕಡೆ, ಅದಕ್ಕೆ ಏನದ ನಾನೇ ಕರ್ಕೊಂಡು ಹೋಗೈತೆ ಬಂದಿನಿ ನೋಡವ. ಈಗ ನಾನು ನಮ್ಮ ಅವ್ವ ಬೇಕಂತ ಹೇಳಿ ಕರ್ಕೊಂಡು ಹೋಗ್ಬೇಕಂತ ಬಂದಿನಿ. ನೀ ಹಂಗ ಹಿಂಗ ಮಾತಾಡೋದು ಬಿಡು, ಬಿಟ್ಟು ಸೀದಾ ಈಗ ನನ್ನ ಜೋಡ ಬಾ. ನೀ ಸುಮ್ಮನೆ ಹಂಗಾಯ್ತು ಹಿಂಗಾಯ್ತತೆ ಮತ್ತೆ ಕದ್ದಿ ಕಟ್ಕೋತ ಕೂತೆ ಅಂದ್ರೆ ಮತ್ತೆ ಜಗಳಕ್ಕೆ ಮೂಲಕ ನೋಡವ. ನಾ ಹೇಳಕತ್ತೀನಿವ, ಬಾ ಸುಮ್ ಮನಿ ಬಾ. ಈ ಸದ ನಾ ಬಂದಿನಿಲ್ಲ ಕರಿಲಕ್ಕ, ಸುಮ್ಮನೆ ಇದನ್ನ ಬೆಳಸ್ಕೊತ ಹೋಗ್ಬೇಡವ, ಹೇಳಕತ್ತೀನಿ ಕೇಳು. ಈ ಸಣ್ಣ ಹುಡುಗಿ ಅಲ್ಲವ, ಮನಾರ ವಯಸ್ಸಾಗ್ಯದವ, ಹೇಳೋದು ಕೇಳು. ಈಗ ಮೊಮ್ಮಕ್ಕಳು ಕಾಣೋ ವಯಸ್ಸ, ಮೊಮ್ಮಕ್ಕಳು ಕಂಡು ಮೊಮ್ಮಕ್ಕಳ ಜೊತೆ ಆಟ ಆಡ್ಕೋತ ಹರೇ ರಾಮ ಹರೇ ಕೃಷ್ಣ ಅಂತ ಕುಂದ್ರು ವಯಸ್ಸ. ಈ ವಯಸ್ಸಿನಾಗ ಏನದ ಏ ಹಂಗಾಯ್ತು ಹಿಂಗಾಯ್ತು ಅಂತ ಮಂಡ್ತನ ಹತ್ಕೊಂಡ್ ಕುಂದ್ರು ಬೇಡವ. ನನ್ನ ಮಾತು ಕೇಳವ ಒಂದಿಟ್ಟು, ಸೂಕ್ಷ್ಮ ಒಳಗೆ ಹೇಳಕತ್ತೀನಿ ಕೇಳವ ಒಂದಿಟ್ಟು ನನ್ನ ಮಾತು. ನಿಂದು ನೀನೇ ಮಾಡಕ್ ಹೋಗ್ಬೇಡವ.
ಅಲ್ಲಪ್ಪ, ಆಕೆ ರಚನೆ ಮಾಡಾಕ ಏನು ಆಕಿಗೆ ಏನಾರ ನಿನಗೇನ್ರ ಅದು ಕೊಡು ಇದು ಕೊಡತ್ತೆ ಏನ್ರ ಕಾಲು ಹೊಸಡಕತಾನು?
ಏ ಸಣವ, ನೀ ಸುಮ್ಮಿರವ. ಅಲ್ಲ ನಿನಗೆ ಆ ಸಣವ ನಮ್ಗೆ ಇದೇ ಇದೇ ಆಗಿ ಬರಂಗಿಲ್ಲ ನೋಡು, ಸುಮ್ಮ ಇದ್ ಬಿಡು. ಯಾಲ ನಮ್ಮ ಅವ್ವ ನಮ್ಮ ಅವ್ವ ನಾನು ಮಾತಾಡಕತ್ತಿಲ್ಲ, ನಡ್ಬರ್ಕ ಅಡ್ಡ ಯಾಕೆ ಬರ್ತೀನಿ ನೀನು?